ಈಗ ಡಿ ಸಿ ಪಿ ಅವರ ರಾಸಲೀಲೆ ವಿಡಿಯೋ ಬಳಿಕ ಸ್ಫೋಟಕ ಒಂದಿಷ್ಟು ಆಡಿಯೋ ವೈರಲ್ ಆಗ್ತಾ ಇದೆ. ಸಂಬಂಧಪಟ್ಟ ಹಾಗೆ ಒಂದ್ ಕಡೆ ಆಡಿಯೋ ವಿಚಾರಕ್ಕೆ ನೋಡಿ ಸಿಕ್ಕಾಪಟ್ಟೆ, ಅದು ಕೂಡ ಆಡಿಯೋ ಸಂಭಾಷಣೆ ಏನಿದೆಯಲ್ಲ ಆ ಆಡಿಯೋದಲ್ಲಂತೂ ಕೇಳಕ್ಕೆ ಹೋಗ್ಬೇಡಿ. ನಿದ್ದೆ ಬರ್ತಾ ಇಲ್ಲ ಚಿನ್ನ, ನನ್ಗೆ ನಿನ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ನಾನು ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಚಿನ್ನ. ಈ ಚಿನ್ನ ಚಿನ್ನ ಅನ್ನೋ ಅನ್ಕೊಂಡೆ ಈ ಒಂದು ರೀತಿಯಾಗಿ ಹಳ್ಳ ತೋಡ್ತಾರೆ ಅನ್ನೋದು ಗೊತ್ತಿರುತ್ತೆ. ರಾಮಚಂದ್ರ ರಾವ್ ಮತ್ತು ಆಕೆ ಸಂಭಾಷಣೆ viral. D C P Ramachandra Rao ಧ್ವನಿ ಎನ್ನಲಾದಂತ ಆಡಿಯೋ ಸ್ಫೋಟಕ ಇದು. ನೋಡಿ, ಇದು ಒಂದು ರೀತಿಯಾದಂತ ಲವರ್ಸ್ ಮಾತಾಡ್ತಾರಲ್ಲ, ಸೊ ಈ ಟೀನೇಜ್ ಏಜ್ ಅಲ್ಲಿ ಲವರ್ಸ್ಗಳು ಸಹಜವಾಗಿ ಮಾತಾಡ್ತಾರಲ್ಲ, ಸೊ ರಾತ್ರಿ ಹನ್ನೆರಡು ಗಂಟೆ ಆಗ್ತಿದ್ದ ಹಾಗೆ ಲವರ್ಸ್ಗಳು ಮಾತಾಡುವಂತ ಮಾತುಗಳನ್ನ ಕೂಡ ಮಾತಾಡಿದ್ದಾರೆ. ಜಿಮ್ಗಾದ್ರೂ ಟಾಕ್, ವಾಕಿಂಗ್ನಲ್ಲೂ ಕೂಡ ಆಕೆ ಜೊತೆಗೆ ಮಾತು, ನಿನ್ನ ನೋಡಿದ್ಮೇಲೆ ನನಗೆ ನಿದ್ರೆನೆ ಬರ್ತಾ ಇಲ್ಲ, ಅದು ಬರ್ತಾ ಇಲ್ಲ, ಇದು ಬರ್ತಾ ಇಲ್ಲ, ಅದು ಏನೇನು ಬರ್ತಾ ಇಲ್ಲೋ ಗೊತ್ತಿಲ್ಲ. ಬಟ್ ಆಡಿಯೋ ಒಂದ್ಸರಿ ಕೇಳ್ಕೊಂಬನ್ನಿ.
Hello
Hello hello ಹ್ಞೂ ಗುಡ್ ಮಾರ್ನಿಂಗ್ ಸರ್.
hello hi, good morning.
ಏನು ಇಷ್ಟೊತ್ತು ಎಷ್ಟು ಕಾಲ್ ಮಾಡಿದೆ ನಾನು ನಿಮಗೆ?
ನಾನೇನು ಮಾಡಲಿ, ಬೆಳಿಗ್ಗೆ ಸೆವೆನ್ ಓ ಕ್ಲಾಕ್ ಜಿಮ್ಗೆ ಹೋಗಿದ್ದೀನಿ, ಈಗ ಜಸ್ಟ್ ಬಂದಿದ್ದೀನಿ.
ಹ್ಮ್, ನೋಡಪ್ಪ.
ಜಿಮ್ಮಲ್ಲಿ ಮೊಬೈಲ್ ಅಟೆಂಡ್ ಮಾಡಲ್ಲ.
ಹ್ಞೂ
ಹ್ಮ್ ಆ ಬ್ಯಾಗಲ್ಲಿ ಇಡ್ತೀನಿ, ಸೈಲೆಂಟಲ್ಲಿ, ಗೊತ್ತಾಗಲ್ಲ. ಹ್ಮ್ ಏನ್ ಮಾಡ್ತಾ ಇದ್ ಮಧು?
ಎಷ್ಟು ಹೊತ್ತಾಯ್ತು ಕಾಲ್ ಮಾಡ್ತಾ ಇದ್ದೆ, ನಿಮ್ ಮಿಸ್ ಮಾಡ್ಕೋತಾ ಇದ್ದೆ.
ಹ್ಮ್ ಹಾ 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 ಹ್ಮ್ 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 ಬರ್ಲಾ?
ಪ್ರಾಮಿಸ್ ಪ್ರಾಮಿಸ್. ನೀವೇನ್ ನೀವೇನ್ ಮಿಸ್ ಮಾಡ್ಕೊಳಲ್ಲ ಏನಿಲ್ಲ. ಫ್ರೆಂಡ್ಸ್ ಸಿಕ್ಕಂದ್ರೆ ಆಯ್ತು.
ಯಾಕಿಲ್ಲ, ರಾತ್ರಿ ಒನ್ ಒನ್ ಓ ಕ್ಲಾಕ್ ನಿದ್ದೆನೇ ಮಾಡಿಲ್ಲ, ಅದೇ ನಾನು ಬರ್ತಾ ಇದೆ ಸಪ್ರೇಷನ್.
ನಮ್ಮನ್ನು ನಮ್ ಬಿಟ್ಟು ಹಬ್ಬ.
ಅಬ್ಬಬ್ಬ, ಎಷ್ಟು ಸ್ವೀಟ್ ಆಗಿದೆ, ಪಾಲ್ಕೋವ ತಿಂದಂಗಿದೆ ಅಂತ ಅನ್ಸುತ್ತೆ.
ಹ್ಮ್
ಹ್ಮ್ ವೆರಿ ಸ್ವೀಟ್, ವೆರಿ ನೈಸ್.
ಹ್ಮ್ ಹ್ಮ್ ಎಷ್ಟು ಮಿಸ್ ಮಾಡ್ಕೋತಾ ಇದ್ದೇನೆ ಗೊತ್ತಾ?
cheeks ಚೆನ್ನಾಗಿದೆ, ಆ ಚೀಕ್ಸ್ ಕೆನೆ ಮಸ್ತ್ ಇದೆ.
ಹ್ಮ್ ಹ್ಮ್ ಹಾ ಮತ್ತೆ
ಕೆನೆ ಐಸ್ ಐಸ್ ಏನು ಹಂಗ ನೋಡ್ತೀವಿ ಗಟ್ಟಿ ಫಲ. ಹಾ, ವೀಕ್ ಆಗ್ಬಿಡ್ತದೆ ಅದನ್ನ ನೋಡಿದ ತಕ್ಷಣ. ಹ್ಮ್ ತಕ್ಕಂತ ಬಂದು ನಿಮ್ಮ ಮೇಲೆ ಬೀಳ್ಬೇಕನ್ಸ.
ನೋಡಪ್ಪ ಕತೆ. ಹ್ಮ್
ಹ್ಮ್ ಲವ್ you Bangari, so sweet.
ಹ್ಮ್ ಮತ್ತೆ ನಿಮ್ ಫೋನ್ ರಿಸೀವ್ ಮಾಡ್ಲಿಲ್ಲ ಅಂದ್ರೆ ಬೇಜಾರಾಗ್ಬಿಡುತ್ತೆ ನಂಗೆ.
ಹ್ಮ್ ಏನ್ ಮಾಡ್ತಾ ಏನ್ ಮಾಡ್ತದೆ? ಟಿಫಿನ್ ಎಲ್ಲ ಆಯ್ತಾ?
ಇನ್ನೂ ಇಲ್ಲ ರೀ, ನಿಮ್ ಜೊತೆ ಮಾತಾಡಿದ ಮ್ಯಾಗೆ ಟಿಫನ್ ಮಾಡೋಣ ಅಂತ.
ಹ್ಮ್ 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 ಹ್ಮ್
ಹ್ಮ್ ನೋಡಪ್ಪ ಚಿಕ್ಕಿಗೆ ಏನಂತ ಹೇಳ್ಬಾರ್ದು ನೀವು. ಮತ್ತೆ ಹಲೋ ಹೇಳಿ.
ಹಲೋ, ಏನೀಗ ಧಾರವಾಡ ಯಾವಾಗ ಶಿಫ್ಟಿಂಗು?
ಅದೇ ಧಾರವಾಡದಲ್ಲೇ ಈಗ ಇವಾಗ ಇದು ಮಾಡ್ತಾ ಇದ್ದೀವ್ರಿ, ಶಿಫ್ಟ್ ಮಾಡ್ಬೇಕಂತ.
ಹ್ಮ್ ಹ್ಮ್
ಆದ್ರೆ ನಿಮ್ ಬಿಟ್ಟು ಹೋಗಕ್ ಮನ್ಸೇ ಬಿಡ್ತಾ ಇಲ್ಲ ನನಗಂತೂ.
ಹೌದು ಬಂಗಾರಿ, ಸುಮ್ಮನೆ ಹಂಗೆ ಹೋಗ್ಬಿಟ್ಟು ನಮ್ಗೆ ಗೊತ್ತಲ್ಲ, ಇಷ್ಟು ಕ್ಲೋಸ್ ಆಗ್ಬಿಟ್ಟು ತುಂಬಾ ಇದಾಗ್ತಾ ಇದೆ, ಬೇಜಾರಾಗ್ತಾ ಇದೆ.
ಹ್ಮ್ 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 ಅದಕ್ಕೆ ರೀ
ಹಾ, ಏನು ಅಟ್ಯಾಚ್ಮೆಂಟ್ ಇಲ್ಲದೆ ಹೋಗ್ಬಿಟ್ಟಿದ್ರೆ ಆಯ್ತು ಬಿಡಿ ಹೋಗಿದ್ರೆ ಅನ್ಕೋಬೋದು.
ಹ್ಮ್ ಹ್ಮ್ ನೋಡ್ರಿ ಎಲ್ಲ.
ಈಗ ಇಷ್ಟೆಲ್ಲ ಪಪ್ಪಿಸ್ಕೊಟ್ಟಿದೆಲ್ಲ ಕೊಟ್ಟು ನಮ್ಗೆ ನಮ್ಗೆ ಬೇಕು, ನಮ್ಗೆ ಭಾರತ ಬೇಕು, ನಮ್ಗೆ ಬಂಗಾರಿಗೆ ಬೇಕು ಅಂತ ಅನ್ಸುತ್ತೆ. ಹ್ಮ್
ನನಗೂ ಒಟ್ಟು ನಿಮ್ ಬಿಟ್ಟು ಹೋಗಕ್ ಆಗ್ತಾನೆ ಇಲ್ಲ, ಮನ್ಸೇ ಇಲ್ಲ.
ಹ್ಮ್ ಲವ್ you ಬಂಗಾರ. ಹ್ಮ್ ಡೈಲಿ ಬಂದು ನಿಮ್ ಜೊತೆ ಕೂತ್ಕೊಂಡು ನಿಮ್ಗೆ ನೋಡ್ತಾ ಮಾತಾಡ್ತಾ ಮುದ್ದು ಮಾಡ್ತಾ ಇದ್ರೆ ಎಷ್ಟು ಚೆನ್ನಾಗಿರ್ತದೆ, ಸ್ವೀಟ್ ಆಗಿ.
ಹ್ಮ್ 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 ಅಲ್ಲಿ
ಹ್ಮ್ ಹ್ಮ್ ನಿಮ್ ಮುಂದೆ ಕೂತ್ಕೊಂಡು ಆರಾಮಾಗಿ ಪಾರ್ಟಿ ಮಾಡ್ತಾ ಹ್ಮ್ ಹ್ಮ್ ಮುದ್ದು ಮಾಡ್ತಾ ನಮ್ ಕೈ ಮೇಲೆ ಕೂರ್ಸ್ಕೊಂಡು
ಮತ್ತೆ ಹ್ಮ್ ಹ್ಮ್ ಹ್ಮ್
ಹ್ಮ್ ಕೂತ್ ಕೂರ್ಸ್ಕೊಂಡು ಮುದ್ದು ಮಾಡ್ತಾ ಅದು ಇದು ಕೂಲ್ ಡ್ರಿಂಕ್ಸ್ ಕುಡಿಸ್ತಾ ಇರ್ಬೋದು.
ಹ್ಮ್ ಹ್ಮ್
ಹ್ಮ್ ಹ್ಮ್ ಹೌದು. ಸ್ವಲ್ಪ ವಾಕ್ ಮಾಡ್ತಾ ಇದೀನಿ, ಎಲ್ಲ ಟೈಟ್ ಆಗ್ತಾ ಇದೆ, ಏನೋ ಮಾಡೋದು ಈಗ?
ಆಯ್ತು, ನಿಮ್ ಫ್ರೆಂಡ್ ಬಂದ್ರೆ ಟಕ್ಕನ ಫೋನ್ ಇಟ್ಬಿಡ್ತೀರ ನೀವು.
ಹ್ಮ್ ನಿಮ್ ಜೊತೆ ಮಾತಾಡ್ಬೇಕಂದ್ರೆ ಬೆಡ್ರೂಮ್ ಅಲ್ಲಿ ನಿಂತ್ಕೊಂಡು ಕೂತ್ಕೊಂಡು ಮಾತಾಡ್ಬೇಕು, ಇಲ್ಲಾಂದ್ರೆ ಡೇಂಜರಸ್ ಇದೆ.
ಹ್ಮ್ ಮತ್ತೆ
ಹ್ಮ್ ಹ್ಮ್
ಹ್ಮ್ ಅದೇ ಮತ್ತೆ ಇದು ಅದು ಧಾರವಾಡದಲ್ಲಿ ಇಂಡಿಪೆಂಡೆಂಟ್ ಹೌಸ್ ಇದು ಮಾಡಂತಿದ್ರಲ್ಲ, ನಿಮ್ಗೂ ಅಲ್ಲೆಲ್ಲ ಬರಕ್ ಚೆನ್ನಾಗಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಈಗಿರೋದು ಅದು ಹೇಳಿದಲ್ರಿ, ಫ್ಲಾಟ್ ಟೈಪ್ ಇದೆ ಅದು ಮನೆ.
ಹ್ಮ್ ಹ್ಮ್
ಅಂದ್ರೆ ಮೇಲೆ ನಾಲ್ಕು, ಆ ಕಡೆ ನಾಲ್ಕು, ಈ ಕಡೆ ಈ ಕಡೆ ನಾಲ್ಕು ಇದೆ ಮನೆ.
ಹ್ಮ್
ಹ್ಮ್ ಇದೆ ರೀ ಇದು ಈಗ ಹಿಡಿದಿದ್ದು.
ಹ್ಮ್ ಹ್ಮ್ ಪ್ರವೇಶ ಇದೆಯಾ?
ಹಾ
ಬರಕ್ಕೆ ಬರಕ್ಕೆ ಹೋಗೋಣಕ್ಕೆ ಪ್ರವೇಶ ಇದೆನಾ?
ಹಾ ಇದೆ ರೀ.
ಹ್ಮ್
ಆ ಇನ್ನೊಬ್ರದ್ದು ಇದೆ ಅಂತ ಇಲ್ಲಿ ಮನೆ ತುಂಬಾ ಚೆನ್ನಾಗಿದೆ ಅಂತೆ. ಇದೀಗ ಇದ್ದಿದ್ದು ಹನ್ನೆರಡು ಸಾವಿರ.
ಹ್ಮ್ ಹ್ಮ್
ಅದು ಈಗ ಇನ್ನೊಂದು ಇಂಡಿಪೆಂಡೆಂಟ್ ಬಂಗ್ಲಾ ತುಂಬಾ ಚೆನ್ನಾಗಿದೆ. ಮೇಲೆಲ್ಲ ಬೆಡ್ರೂಮು, ಕೆಳಗಡೆ ಕಿಚನ್, ಡೈನಿಂಗ್ ಹಾಲು ಈ ತರ ಎಲ್ಲ ಇದೆ ಅಂತೆ.
ಹ್ಮ್ ಹ್ಮ್
ಅದು ಹದಿನೈದು ಅಂತೆ.
ಮತ್ತೆ ಹದಿನೈದಕ್ಕೆ ಅದೇ ಹೋಗ್ರಿ,
ಹ್ಮ್
ಹದಿನೈದು ಸಾವಿರ ಅದಕ್ಕೆ ಹೋಗಿ ಚೆನ್ನಾಗಿರುತ್ತೆ.
ಹೌದಾ? ನೀವು ಬಂದಾಗ ಮೇಲೆ ಹೋಗಕ್ ಬರತ್ತೆ.
ಮತ್ತೆ ನಾವು ಬಂದಾಗ ನೀಟಾಗಿ ಹಾ ಇರ್ಬೋದು, ಮೇಲೆ ಇರ್ಬೋದು.
ಹ್ಮ್ ಮೇಲೆ ಇರ್ಬೋದು, ಅದೇ ಯೋಚನೆ ಮಾಡ್ತಿದ್ದೆ ನಾನು.
ಏನಾದ್ರು ಬೇಕಂದ್ರೆ ನೈಟ್ ಹಾಲ್ಟ್ ಮಾಡ್ಬೋದಲ್ಲಿ.
ಹ್ಮ್ ಮತ್ತೆ ಬಿಡೋದೇ ಇಲ್ಲ ನಾನು ನಿಮ್ಗೆ.
ಹ್ಮ್ ಆಸೆ ಅಂತ ಹೇಳ್ತೀರ?
ಹ್ಮ್
ಹ್ಮ್ ಹ್ಮ್
ಹ್ಮ್ ಮತ್ತೆ ಹ್ಮ್ ತುಮ್ ಹ್ಮ್ ತುಂಬಾನೇ ಮಿಸ್ ಮಾಡ್ಕೋತಾ ಇದ್ದೀನಿ ಗೊತ್ತಾ?
ಏನಿಲ್ಲ ಮತ್ತೆ. ಹ್ಮ್
ಮನ್ಸ್ ಕದ್ಬಿಟ್ಟಿದ್ದೀರ ನೀವು ನಂದು.
ಹ್ಮ್
ಹ್ಮ್
ಇಷ್ಟು ವರ್ಷಕ್ಕೆ ಮನಸ್ಸು ಕರೆ ಆಗಿದೆ ಮೇಡಮ್. ಹ್ಮ್ ಎಷ್ಟು ವರ್ಷದಿಂದ ಕೇಳ್ತಾ ಇದೀನಿ, ಕೇಳಿ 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 ಏನು ಎಮ್ಮಗಿ ಅದು ಆ ಫೀಲಿಂಗ್ಸ್ ಎಲ್ಲ ಕಾಣ್ತಾ ಅನ್ಕೊಂಡಿದ್ದೀನಿ ನಾನು.
ಹ್ಮ್
ಹ್ಮ್ ಹ್ಮ್ ಅದೇ ಅದು ಅವರು ಜಾನ ಹೋದ ನಂತರ ಒಂಥರ ಇದಾಗಿ ಒಂಥರ ಇದಾಗ್ಬಿಟ್ಟಿದೆ ಕಾಣ್ತದೆ.
ಹ್ಮ್
ಆ ಫೀಲಿಂಗ್ಸ್, ಆ ಸೆನ್ಸೇಷನ್ ಏನೆಲ್ಲ ಕಾಣ್ತಾ ಅನ್ಕೊಂಡಿದ್ದೆ.
ಹ್ಮ್
ಹ್ಮ್ ಹ್ಮ್
ಹ್ಮ್ ರಾತ್ರಿ ಎಲ್ಲ ನಿಮ್ದೇ ಯೋಚನೆ.
ಒಂದು ಸಲ ಆದ್ರೆ ಹೌದಾ? ಒಂದು ಹ್ಮ್ ಹಂಗೆಲ್ಲ ಹೇಳ್ಬೇಡ, ಈಗಲೇ ಬರ್ಬೇಕು ಅನ್ಸುತ್ತೆ.
ಹ್ಮ್ ಮತ್ತೆ ಹ್ಮ್
ಹ್ಮ್ ಈಗಲೇ ಬಂದ್ಬಿಟ್ಟು ಮುದ್ದು ಮಾಡಿ ಪಪ್ಪಿ ಕೊಟ್ಟು ಬರ್ಬೇಕನ್ಸ.
ನಂಗೂ ಅಷ್ಟೇ ನಿಮ್ ನೋಡ್ಬೇಕ್ ಅನ್ಸ್ತಾ ಇದೆ.
ಹ್ಮ್ ಹ್ಮ್
ಹ್ಮ್
ನಾವೇನೋ ನಿಮ್ ತರ ಚಂದಾಗಿ ಏನಿಲ್ಲ, ಗುಂಡು ತರ ಇದೆ.
ಆ ನಿಮ್
ನಿಮ್ ತರ ವೈಟ್ ಆಗಿ ಚಂದಾಗಿ ಕ್ಯೂಟ್ ಆಗಿಲ್ಲ,
ಯಾರು?
ಕರ್ರಿಯಾಗಿ ದಪ್ಪಾಗಿ ಗುಂಡಾಗಿದ್ದೆ.
ಆ ಇಲ್ಲಪ್ಪ, ಇಲ್ಲ, ಬಾಳ ಇಷ್ಟ ನಿಮ್ಗೆ.
ಹ್ಮ್ ಹ್ಮ್ ಹ್ಮ್
ನೀವು ನನ್ ಮುದ್ದು ಬಂಗಾರ ಗೊತ್ತಾ ಈಗ?
ಹ್ಮ್
ಓಕೆ. ಹ್ಮ್
ಹಂಗಾದ್ರೆ ಜಸ್ಟ್ ಹುಚ್ಚಿಡಿದ್ಬಿಟ್ಟಿದೆ ಮೇಡಮ್, ಹಂಗ ಅನ್ಸುತ್ತೆ.
ಹ್ಮ್
ರಾಮ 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 ಅಂತ ಜಪ ಮಾಡ.
ನಿಜವಾಗ್ಲು
ಹ್ಮ್
ಮನಸ್ಸಿನ ಬರೇ ನಿಮ್ ಕಣ್ ಮುಚ್ಚಿದ್ರೆ ನೀವೇ ಬರ್ತಾ ಇದ್ದೀರ. ಏನ್ ಮಾಡ್ಲಿ ಈಗ?
ಹ್ಮ್ ಫೋನ್ ಮಾಡುದು, ಫೋನ್ ಮಾಡಿ ಕರೀಬೇಕು.
ಹ್ಮ್ ಹ್ಮ್
ಹ್ಮ್ ಹ್ಮ್
ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ. ಹ್ಮ್
ಬೆಳಿಗ್ಗೆ ನಿಮ್ಗೆ ಗೊತ್ತಾ, ಅದೇ ಜಿಮ್ ಅಂತಾನೆ, ಇಲ್ಲಾಂದ್ರೆ ಏನಿಲ್ಲ, ಬೆಳಿಗ್ಗೆ ಟಕ್ಕಂತ ಎತ್ತು ಬಿಡ್ತೀನಿ. ಈ ಫೋನ್ ಯಾವಾಗಲೂ ಇರ್ತದೆ.
ಎಷ್ಟ್ ಗಂಟೆಗೆ ಹೋಗ್ತೀರಾ ನೀವು ಜಿಮ್ಮಿಗೆ?
Daily seven o'clock seven to eight ತಗೊಂಡು ಫ್ಲಾಟು.
ಹ್ಮ್
ಸೆವೆನ್ ಫಿಫ್ಟೀನ್ ಹಂಗೆ ಲೇಟ್ ಆಗ್ತಾ ಇರ್ತದೆ, ಅಲ್ಲಿ ಏಟ್ ಏಟ್ ತರ್ಟಿ ತನಕ ಮಾಡ್ತಾ ಇರ್ತೀವಿ.
ಹ್ಮ್ ಈಗ ಅದೇ ಅದು ಫಿಫ್ಟೀನ್ ತೌಸಂಡ್ ಅಡ್ಡಿಲ್ಲ, ನಮ್ದು ಮೇಲ್ ಬೆಡ್ರೂಮ್ ಹಾಕೋತೀನಿ, ನಮ್ದು ನಿಮ್ದು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಅದೇ ಹಿಡಿದ್ಬಿಟ್ನ ಮನೆ.
ಹೌದು.
ನೀವು ಬಂದಾಗ ಮೇಲೆ ಚೆನ್ನಾಗೆಲ್ಲ ಬೆಡ್ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿರ್ತೀನಿ.
ಹ್ಮ್
ಹ್ಮ್
ಹ್ಮ್ ಹ್ಮ್ ಹ್ಮ್
ಮತ್ತೆ
ಮತ್ತೆ
ಹ್ಮ್ ಈಗ ನನಗೆ ನಿಮ್ಮ ಹತ್ರ ಬರ್ಬೇಕು ಅನ್ನಿಸ್ತಿದೆ ಗೊತ್ತಾ?
ಬನ್ನಿ, ನಾ ಬಂಗ್ಲಾದಲ್ಲಿ ಚೆನ್ನಾಗಿದೆ.
ಹ್ಮ್ <laughs> ಹ್ಮ್ ಅಲ್ಲ, ಈಗ ಸದ್ಯ ನಿಮ್ಮ ಮನೆಗೆ ಬರ್ಬೇಕು ಅನಿಸ್ತಾ ಇದೆಯಲ್ಲ ನಿಮ್ಗೆ ಈಗ.
ಹ್ಮ್ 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 ಬಂದ್ಬಿಡಿ, ಈಗಲೇ ಬಂದ್ಬಿಡಿ.
ಹ್ಮ್ <laughs> ಸರಿ, ಅಮ್ಮ ಇರ್ತಾರೆ ಇಲ್ಲಿ, ಜೋರು ಮಾಡ್ತಾರೆ ಆಮೇಲೆ ಅಷ್ಟೇ.
ಹ್ಮ್ ಹ್ಮ್
ಅಮ್ಮ ಇರ್ತಾರೆ,
ಹ್ಮ್
ಆಯ್ತು ನೋಡಿದ್ರೆ ಯಾರಪ್ಪ ಇವರು ಅಂತಾರೆ ಮತ್ತೆ. ಹಾ
ಹ್ಮ್
ಮತ್ತೆ
ಅಮ್ಮ ನೋಡ್ದಂಗೆ ದೀಪು ಮಕ್ಕಳಿದ್ದಾರೆ, ಇಲ್ಲಾಂದ್ರೆ ಅಷ್ಟೊತ್ತು ಕಳ್ಸಿಬಿಡ್ತಾ ಇದ್ವಿ.
ಹ್ಮ್
ಅವ್ರು ಯಾವ ಟೈಮಿಗೆ ಎಲ್ಲಿ ಹೆಂಗ್ ಬರ್ತಾರೋ ಗೊತ್ತಾಗಲ್ಲ. ಅಮ್ಮ ಅಂದ್ರೆ ಅವ್ರ ರೂಮಲ್ಲಿ ಇರ್ತಾರೆ.
ಬರ್ತದೆ. ಹ್ಮ್
ಹ್ಮ್ ಹ್ಮ್
ಮತ್ತೆ ನಿಮ್ ಡ್ರೆಸ್ ಚೆನ್ನಾಗಿದ್ರೆ?
ಹ್ಮ್ ಕೊಡಿ ತಪ್ಪಿ ಕೊಡಿ.
ಹ್ಮ್
ಅಬ್ಬಾ, ಏನೇ ಅಷ್ಟು ಇಷ್ಟ ಅನ್ಕೊಡ್ತೀವಿ ಟಿಫಿನ್ ಇಲ್ಲಿ ಇರ್ಬೇಕಾ ಇಲ್ಲ?
ಹ್ಮ್ ಹ್ಮ್
ಹ್ಮ್ ನಾನೇನ್ ನಾನು ಹೇಳಿ?
ಈಗ ಏನ್ ಮಾಡ್ತಿದ್ರಿ, ಏನ್ ತಿಂತಿದ್ರಿ?
ಒಂದು ಗಾರ್ಡನ್ ಬಂದ್ಬಿಟ್ಟು ಸೇಬನ್ನು ಡೈಲಿ ಒಂದು ತಿಂತೀನಿ ಕಟ್ ಮಾಡ್ಕೊಂಡು, ಎಲ್ಲ ಹಣ್ಣಾಗ್ತದೆ ಡೈಲಿ ಒಂದೆರಡು. ಹಾ
ಹ್ಮ್
ಹ್ಮ್ ವೆರಿ ಸ್ವೀಟ್.
ಹ್ಮ್
ಹ್ಮ್ ಹ್ಮ್
ಹ್ಮ್ ಹ್ಮ್ ನಿಮ್ಮ ಹತ್ರ ಬರ್ಬೇಕು ಅನ್ಸುತ್ತೆ ನಂಗೆ ನೀವು ಈ ತರ ಎಲ್ಲ ಮಾತಾಡಿದ್ರೆ.
ಹ್ಮ್ ಬಾರೆ ಬಂಗಾರಿ,
ಹ್ಮ್
ಇವತ್ತು ಬರಲ್ಲ ನಾನು.
ಹ್ಮ್ ಇವತ್ತು ಹೋಗ್ತಾ ಇವತ್ತೆಲ್ಲ ಪ್ಯಾಕ್ ಮಾಡ್ತಿದ್ದೀನಿ, ಇವತ್ತು ಬಿಡ್ತೀರಾ?
ಹೌದಾ?
ಹ್ಮ್
ಜಸ್ಟ್ ಬಂದು ಮಾತಾಡ್ಕೊಂಡು ಬರ್ತೇನೆ ಸುಮ್ಮನೆ, ಮುಖ ನೋಡಿದ್ರೆ ಸಾಕು ಸಮಾಧಾನಕ್ಕೆ.
ಹ್ಮ್
ಸಾಯಂಕಾಲ ಫೋನ್ ಮಾಡ್ತೇನೆ. ಹ್ಮ್
ಹ್ಮ್ ಬನ್ನಿ.
ಹ್ಮ್ ಓಕೆ,
ಯಾವಾಗ?
Good day.
ಹಾಂ
ಹ್ಮ್
ಯಾವಾಗ ಬರ್ತೀರಾ?
ಸಾಯಂಕಾಲ ಅರೌಂಡ್ ಸೆವೆನ್ ಓ ಕ್ಲಾಕ್.
ಹ್ಮ್ ಹ್ಮ್ ಬನ್ನಿ ಬನ್ನಿ.
ಹ್ಮ್ ಫೋನ್ ಮಾಡ್ಬೇಕು.
ಹ್ಮ್ ಬನ್ನಿ ಬನ್ನಿ ಬನ್ನಿ. ಹ್ಞೂ ಹ್ಞೂ ಫೋನ್ ಮಾಡಿ ಮತ್ತೆ.
ಓಕೆ ಆಯ್ತು. ಹ್ಮ್ ಹಲೋ.
ಎಸ್, ಏನೋ ಆಡಿಯೋ ವೈರಲ್ ಆಗಿದೆ, ಬಟ್ ಅವ್ರದೇ ಅಂತ ಒಂದಿಷ್ಟು ಹೇಳಲಾಗ್ತಾ ಇರುವಂಥದ್ದು. ಬಟ್ ಈಗ ಒಂದು ಕಡೆ ಗಮನಿಸ್ತಾ ಹೋದ್ರೆ ಈ ರಾಮಚಂದ್ರ ಅವರ ಈ ಆಡಿಯೋ ಏನಿದೆಯಲ್ಲ, ಈ ಸಂಭಾಷಣೆ ಏನಿದೆಯಲ್ಲ, ಒಂದು ಕಡೆ ಈ ಆಡಿಯೋದಲ್ಲಿ ಸಿಕ್ಕಾಪಟ್ಟೆ ಬೇರೆ ಬೇರೆ ರೀತಿಯಾಗಿ ಮಾತಾಡಿದ್ದಾರೆ. ಒಂದು ಕಡೆ ಗಮನಿಸ್ತಾ ಹೋದ್ರೆ ನೋಡಿ, ರಾತ್ರಿ ಆದ್ರೆ ಬರಂಗ್ ಅನಿಸ್ತಾ ಇದೆ, ನೀನ್ ಹಿಂಗ್ ಮಾತಾಡಕ್ ಹೋಗ್ಬೇಡ, ನಾನು ಜಿಮ್ಗೆ ಹೋಗಿದ್ದೆ, ನಿನ್ನನ್ನು ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತಂದ್ರೆ ಈ ಥೇಟ್ ಲವರ್ಸ್ಗಳು ಮಾತಾಡ್ತಾರೆ ಗೊತ್ತಾ?
ಜಿಮ್ಮಿಗೆ ಹೋದ್ರು ಟಾಕು ಅಲ್ಲ, ಅದೇ ಜಿಮ್ಮಿಗೆ ಹೋದ್ರು ಟಾಕು, ವಾಕಿಗೆ ಹೋದ್ರು ಟಾಕು ಅಲ್ಲ.
ಯಾಕಂದ್ರೆ ರಾತ್ರಿ ಹನ್ನೆರಡು ಗಂಟೆ ಆಗ್ತಿದ್ದ ಹಾಗೆ. ಹ್ಮ್
ಆಫೀಸಲ್ಲಿ ಕಚೇರಿಯಲ್ಲೇ ಅಂತಹ ಕೆಲಸ ಮಾಡಿದವರಿಗೆ ಫೋನಲ್ಲಿ ಮಾತಾಡೋದು ದೊಡ್ಡ ವಿಚಾರನ ಸಿರಾಜ್, ದೊಡ್ಡ ವಿಚಾರನ.
ಹ್ಮ್ ಹ್ಮ್ ಮನೆ ಚೆನ್ನಾಗಿ ನೋಡ್ಕೊಂಡು ಹಿಡೀರಿ, ಹಿಡಿಯೋದು ಹಿಡಿತೀರಾ, ನಾನು ಬರ್ತೀನಿ ಅಲ್ಲೇ.
ಹ್ಞೂ ಬರೀ ಪೋಲಿ ಮಾತುಗಳು, ಪೊಲೀಸರ ಪೋಲಿ ಮಾತುಗಳು,
ಹಾಲ್ಟ್, ಹಾ ಹಾಲ್ಟ್ ಆಗ್ಬೋದು, ಹಾಲ್ಟ್ ಆಗ್ಬೋದು ಅಲ್ಲೇ ಬಂದು. ಹ್ಮ್ ನೋಡ್ರಿ, ಇದು ಪೊಲೀಸ್ ಅಧಿಕಾರಿಗಳ ಮಾತು ಅಂತ ಹೇಳಲಾಗ್ತಾ ಇದೆ.
ಹಿರಿಯ ಪೊಲೀಸರ ಪೋಲಿ ಮಾತುಗಳಿದೆಲ್ಲ
ರಾಮಚಂದ್ರ ಅವರು ಆಡಿದಂಥ ಪೋಲಿ ಮಾತುಗಳು, ಒಂದೊಂದು ಮಾತುಗಳಂತರೂ ಇದು ಪೋಲಿ ಹುಡುಗರು ಕೂಡ ಬಾಯಲ್ಲಿ ಬರುತ್ತೋ ಗೊತ್ತಿಲ್ಲ, ಅಂತಂಥ ಮಾತುಗಳು ಆಡಿದ್ದಾರೆ. ನೀನು ಹಿಂಗೆ ಮಾತಾಡ್ತಾ ಇದ್ದೀರ, ನಂಗೆ ಹೀಗೆ ಬರಂಗ ಅನಿಸ್ತಾ ಇದೆ, ಹೆಂಗೆ ಮಾಡಲಿ, ಏನು ಕತೆ ರೀ, ಏನ್ರಿ ಇದು, ಎಲ್ಲಿಗೆ ಬತ್ರು ಇದು? ಹ, ಇದು ನಮ್ಮ ಹೇಳ್ತಾ ಇದ್ರು ಇದು.
ಸಮಾಜದ ದುರ್ದೈವ ಇದು, ಡಿಪಾರ್ಟ್ಮೆಂಟಿನ ದುರ್ದೈವ ಇದು.
ಹ್ಮ್ ಹ್ಮ್.